ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಕರ್ನಾಟಕ ಪತ್ರಕರ್ತ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕಾ, ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಪತ್ರಿಕೋದ್ಯಮ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಪ್ರಪ್ರಥಮವಾಗಿ ಶೈಲಜಾ ಮುರಳೀಧರನ್ ಅವರ ಪ್ರಾರ್ಥನಾ ಗೀತೆಯೊಂದಿಗೆ ಕಾರ್ಯಕ್ರಮ ಆರಂಭವಾಗಿ ಸಂಘಟನೆಯ ರಾಜ್ಯಾಧ್ಯಕ್ಷ ಎಂ ಟಿಪ್ಪುವರ್ಧನ್ ಹಾಗೂ ರಾಜ್ಯ ಸಂಚಾಲಕರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ.
ಇದೇ ವೇಳೆ ರಾಜ್ಯ ಸಂಚಾಲಕ ಮಂಡಳಿಯ ಪದಾಧಿಕಾರಿಗಳಿಂದ ರಾಜ್ಯದೆಲ್ಲೆಡೆಯಿಂದ ಆಗಮಿಸಿದ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕಾ ಅಧ್ಯಕ್ಷರಿಗೆ ಶಾಲು ಹೊದಿಸಿ ಪ್ರಮಾಣ ಪತ್ರ ಅಧ್ಯಕ್ಷರು ನೀಡಿದರು. ನಂತರ ರಾಜ್ಯಾಧ್ಯಕ್ಷ ಎಂ ಟಿಪ್ಪುವರ್ಧನ್ ಹಾಗೂ ಜಿಲ್ಲಾ ಪದಾಧಿಕಾರಿಗಳು ಮಾತನಾಡಿ, ಭಾರತೀಯ ಪತ್ರಿಕೋದ್ಯಮ ಇತಿಹಾಸ, ಪತ್ರಿಕೋದ್ಯಮ ಮತ್ತು ರಾಜಕೀಯ ದಿನನಿತ್ಯದ ಸಮಸ್ಯೆ, ತೊಂದರೆ, ಅದಕ್ಕೆ ಪರಿಹಾರಗಳ ಬಗ್ಗೆ ಮಾಧ್ಯಮ ಪ್ರತಿನಿ ಪ್ರಪಂಚದಾದ್ಯಂತ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಬದಲಾವಣೆಯ ಅತ್ಯಂತ ಶಕ್ತಿಶಾಲಿ ಸಾಧನವಾಗಿದೆ, ಹೊರಹೊಮ್ಮುತ್ತಿದೆ. ಮಾಧ್ಯಮಗಳ ಪ್ರಭಾವಕ್ಕೆ ಒಳಗಾದ ಯಾವುದೇ ಕ್ಷೇತ್ರವಿಲ್ಲ. ಪತ್ರಿಕೋದ್ಯಮ ಅಗಾಧವಾದ ವೃತ್ತಿಪರ ಅವಕಾಶವನ್ನು ಸೃಷ್ಟಿಸಿದೆ. ಈ ಒಂದು ಕಾರ್ಯಾಗಾರದಲ್ಲಿ ಹೊರಗಿನ ಅಧ್ಯಯನದ ಪ್ರದೇಶದ ಬಗ್ಗೆ ಅತ್ಯಾಧುನಿಕ ರೀತಿಯಲ್ಲಿ ಮಾತನಾಡುವ ಮತ್ತು ಬರೆಯುವ ಸಾಮರ್ಥ್ಯದ ಬಗ್ಗೆ ಹಾಗೂ ವಿಮರ್ಶಾತ್ಮಕವಾಗಿ, ಸೃಜನಾತ್ಮಕವಾಗಿ ಮತ್ತು ಸ್ವತಂತ್ರವಾಗಿ ಯೋಚಿಸುವ ಸಾಮರ್ಥ್ಯ ಮತ್ತು ಬರವಣಿಗೆಯಲ್ಲಿ ಮತ್ತು ಮೌಖಿಕವಾಗಿ ತನ್ನನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸುವ ಸಾಮರ್ಥ್ಯದ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯದ ಮಾಜಿ ಜಂಟಿ ಅಧ್ಯಕ್ಷ ಕಾರ್ಯದರ್ಶಿ Anand M, Devaraju J D, Satish K V, Anil Kumar, Ramanna E T, Srikanth Chaula, Hukkeri ತಾಲೂಕಿನ ಅಧ್ಯಕ್ಷ ಸಂಜೀವ್ ಕಟ್ಟಿಮನಿ, ಹಿರಿಯ ಪತ್ರಕರ್ತ ಸಂತೋಷ್ ನಿರ್ಮಲೆ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ ಸಂಘಟನೆಯ ಪದಾಧಿಕಾರಿಗಳು ಈ ಒಂದು ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Bengaluru.
ತಮಗೆ ಸಮಯ ತಗೊಳ್ಳೋದಿಲ್ಲ. ಈಗ ನೀವೇನು ಸಮಸ್ಯೆಗಳನ್ನು ಹೇಳಿದಿರಿ, ಆ ಸಮಸ್ಯೆಗಳು ಸ್ವಾಭಾವಿಕವಾಗಿ ಪ್ರತಿನಿತ್ಯ ನಾವು ಆ ಸಮಸ್ಯೆ ಸೊಲ್ಯೂಷನ್ ಅಂತ ಇರುತ್ತೆ, ಪರಿಹಾರ ಆಗಲಿ ಹೇಳಿದ್ರೆ ನಾನು. ಇದಕ್ಕೆ ಪರಿಹಾರ ಪರಿಹಾರ ಏನು ಅಂತಂದರೆ, ಪತ್ರಕರ್ತರು ಮೊದಲು ಪತ್ರಿಕಾ ಜಾತಿಯವರಾಗಬೇಕು. ಅದು ಅದು ಮೊದಲನೇ ಸೊಲ್ಯೂಷನ್. ಮೊದಲನೇದು, ನಾವು ಮೊದಲು ನಮ್ಮ ಡ್ಯೂಟಿ ಏನಿದೆ ಹೇಳಿ, ಪತ್ರಕರ್ತ ಅಂತ ಬಂದ್ಬಿಟ್ಟಿರ್ತೀವಿ. ನಮ್ಮ ಜಾತಿ ಯಾವ್ದಾಗ್ಬೇಕು ಹೇಳಿ? ಅವಾಗ ಪತ್ರಕರ್ತ ಜಾತಿ ಆಗ್ಬೇಕು. ಕಲಾವಿದರು ಕಲಾವಿದರ ಜಾತಿ ಆಗ್ಬೇಕು. ಡಾಕ್ಟ್ರು ಡಾಕ್ಟ್ರು ವೈದ್ಯರ ಜಾತಿಯಲ್ಲಿ ಸೇರ್ತೀವಿ. ಹಾಗೆ ಹಾಗೆ ನಾವು ಉದ್ಯಮದಲ್ಲಿ ಹೋದಾಗ, ಪತ್ರಿಕೋದ್ಯಮಿಗಳಾಗಿ ನಾವು ಬಂದಾಗ ಎರಡು ಥರದ ಪತ್ರಿಕೆ ಉದ್ಯಮಿಗಳನ್ನು ನಾವು ಕಾಣ್ತೀವಿ. ಎಲ್ಲೋ ಜರ್ನಲಿಸಮ್ ಅಂತ ಇತ್ತು, ಹೆದರ್ಸೋದು, ಬೆದರ್ಸೋದು, ಹಣ ವಸೂಲಿ ಮಾಡ್ಕೊಳ್ಳೋದು, ಇಂದ್ರ ಚಂದ್ರ ದೇವೇಂದ್ರ ಮಹೇಂದ್ರ ಅಂತ.
ಒಂದು ದೊಡ್ಡಬಳ್ಳಾಪುರ ಟೈಮ್ಸ್ ಅಂತ ಒಂದು, ಮತ್ತೊಂದು ವಜ್ರಮುಷ್ಟಿ ಅಂತ ಒಂದು, ಎರಡು ಪತ್ರಿಕೆಗಳನ್ನ ನಾನು ಪ್ರಾರಂಭ ಮಾಡಿ ಇದುವರೆಗೂ ಸತತ ಇಪ್ಪತ್ತೈದು ವರ್ಷಗಳಿಂದಲೂ ನಡೆಸ್ಕೊಂಡು ಬರ್ತಾಯಿದ್ದೀವಿ. ಈ ನಡೆಸ್ಕೊಂಡು ಬರಬೇಕಾದ್ರೆ ನಮಗೆ ಈ ಪತ್ರಿಕೆ ಅನ್ನೋದು ನನಗೆ ಒಂದು ಕ್ರೇಜಿ ಆಗಿತ್ತು. ಏನು ನಾನು ಪತ್ರಕರ್ತನಾಗಬೇಕು ಅನ್ನೋ ಒಂದು ಅಭಿಲಾಷೆ ನನ್ನಲ್ಲಿ ಮೂಡಿತು. ಯಾಕೆಂದರೆ ನಮ್ಮ ಸ್ನೇಹಿತರು ಒಬ್ಬರು ಸಂಪತ್ ಅಯ್ಯಂಗಾರ್ ಅಂತ ಇದ್ದರು. ಅವರು ಪ್ರಜಾವಾಣಿ ಪತ್ರಿಕೆಯಲ್ಲಿ ವರದಿಗಾರರಾಗಿ ಕೆಲಸ ಮಾಡ್ತಿದ್ದರು. ಅವರಿಂದ ಸ್ಫೂರ್ತಿಗೊಂಡೆ ನಾನು. ಅವರು ಮಾಡ್ತಾಯಿರೋ ಸುದ್ದಿಗಳನ್ನ ಅದನ್ನೆಲ್ಲ ತಿಳ್ಕೊಂಡು ನಾನು ನನ್ನ ಜೊತೆಲೇ ಅವರು ಎಲ್ಲಾದರೂ ಹೋಗ್ಬೇಕಾದ್ರೆ ನನ್ನ ಸ್ಕೂಟ್ರಲ್ಲಿ ನನ್ನ ಸಹ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು. ಹಾಗಾಗಿ ನನಗೂ ಸಹ ಅದರಲ್ಲಿ ಒಂದು ಹುಚ್ಚಿಡಿತು. ನಾನು ಪತ್ರಕರ್ತನಾಗಬೇಕು ಅನ್ನೋ ಒಂದು ಹುಚ್ಚು ಹಿಡಿದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಪ್ರಥಮವಾಗಿ ಎರಡು ಪತ್ರಿಕೆಗಳನ್ನು ನಾನು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು, ಇವರು ನಮ್ಮ ಸ್ನೇಹಿತರಾದ ಆನಂದ್ ಅವರು ಹೇಳ್ದಂಗೆ ಏನು ಡಿ ಸಿ ಅವರಿಂದ ಹಿಡಿದು ಡೆಲ್ಲಿವರೆಗೂ ಆರ್ ಎನ್ ಪತ್ರ ಏನು ಪತ್ರಗಳನ್ನ.
ನಮ್ಮ ಕಡೆನೇ ಐತಿ, ಬೆಳೆಸೋದು ನಮ್ಮ ಕಡೆನೇ ಐತಿ. ಸಂಘಟನೆ ಎಷ್ಟು ನಾವು ಬೆಳೆಸ್ತೀವಲ್ಲ, ಆಟೋಮೆಟಿಕ್ಲಿ ನಾವು ಡೆವಲಪ್ ಆಗ್ತೀವಿ. ಯಾಕಂದ್ರೆ ಬೆಳಗಾವಿ ಜಿಲ್ಲಾದಾಗ ನಮ್ಗೆ ಆ್ಯಕ್ಚುಲಿ ನಾ ಈಗ ಪ್ರತಿಯೊಂದು ಹಂತದವರಾಗಲಿ, ಸರ್ ಆಗಲಿ, ಇ ಟಿ ಅವರಾಗಲಿ, ಬಂದಾರ ಇ ಟಿ ಅವರಾಗಲಿ, ನಾವೆಲ್ಲರೂ ಕುಡ್ಕೊಂಡು ಕೆಲವೊಂದಿಷ್ಟು ಐತೆ ಸಂಘಟನೆಯನ್ನ ನಾವು ಎಷ್ಟು ಬೆಳ್ಸಾಕ. ನಾ ಈ ಒಂದು ವರ್ಷ ನಾನು ಪರ್ಸನಲಿ ನಾನು ಆ, ವೈಯಕ್ತಿಕವಾಗಿ ತಮ್ಗೆ ಹೇಳ್ಬೇಕಂದ್ರ, ರಾಮಗೌಡ ಪಾಟೀಲ್ ಅಂತ ಒಂದ್ ಕಡೆ ಬ- ಇತ್ತ. ಆದ್ರ ಸಂಘಟನೆ ಅನ್ನೋ ಒಂದು ಹಿಡ ಗಿಡ ಹಿಡ್ಕೊಂಡ ಆ ಬಡಿ ಈ ನಮೂನಿ ಇದನ್ನ ಐತ್ರಲ್ಲ, ಅದನ್ನ ಹಿಡ್ಕೊಂಡ ನಾವ್ ಏನ್ ಬೆಳೆದೇವಲ್ಲ, ಸಂಘಟನೆ ಹೆಸರು ಆಟೋಮೆಟಿಕ್ ಬತ್ತಂದ್ರ ರಾಮಗೌಡ ಪಾಟೀಲ್ ಹಿಡ್ಕೊಂಡು, ಇ ಟಿ ಸರ್ ಹಿಡ್ಕೊಂಡು, ಚೌಡ ಸರ್ ಎಲ್ಲಾರು ಹೆಸರು ಬರ್ದಾವ. ಸಂಘಟನೆ ನಾವು ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡೋದೀವಿ ಸರ್. ಇನ್ನೂ ಹೆಚ್ಚಿಗೆ ಮಾಡ್ಬೇಕಂತನೂ ಐತಿ. ಫೀಲ್ಡ್ದಲ್ಲಿ ಅದಾವ ಹಲವಾರು ಸಂಘಟನೆಗಳು ಅದಾವು, ಎಲ್ಲ ಅದಾವು. ಫೀಲ್ಡ್ನ್ಯಾಗ ಸಮಸ್ಯೆಗಳು ಅದಾವು. ಆ ಸಮಸ್ಯೆಗೆ ಏನೈತ ಕೂತ್ ನಾವೆಲ್ಲ ಕುಡ್ಕೊಂಡ್ ಚರ್ಚೆ ಮಾಡ್ಕೊಂಡ್ ಮಾಡ್ಕೊಂಡ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲಾ ಪರಿಹಾರನು ಅಲ್ಲೇ ಸಿಗುತ್ತೆ.
ಇವತ್ತಿನ ದಿವಸ ನನಗೆ ಬೇಜಾರಾಗ್ತಿರೋದಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಎಂಟುನೂರು ಪತ್ರಿಕೆಗಳು ಇವತ್ತಿನ ದಿವಸ ಕೆಲಸ ಮಾಡ್ತಾ ಇದೆ. ಅಲ್ಲಿ ಕೇವಲ ಎಂಬತ್ತು ಪತ್ರಿಕೆಗಳು ಮಾತ್ರ ಕೂಡ ಇವತ್ತಿನ ದಿವಸ ಆರ್ ಎನ್ ಐ ಹೊಂದಿದೆ. ಆದ್ರೆ ಆರ್ ಎನ್ ಐ ಇರ್ತಕ್ಕಂಥ ನಾವು ಪತ್ರಿಕೆಯವರು ಸುಮ್ಮನೆ ಕುಂತಿದ್ದೇವೆ. ಏಳ್ನೂರ ಇಪ್ಪತ್ತು ಜನ ಗಲಾಟೆ ಮಾಡ್ತಾ ಇದ್ದಾರೆ. ನಾನು ಸುಮಾರು ಬಸವರಾಜ ಬೊಮ್ಮಾಯಿಯವರಿದ್ದಾಗ ಎಪ್ಪತ್ತ ನಾಲ್ಕು ಪತ್ರಗಳನ್ನು ಬರೆದಿದ್ದೇನೆ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕ. ಆಮೇಲೆ ರಾಜ್ಯಪಾಲರವರಿಗೆ, ರಾಷ್ಟ್ರಪತಿಯವರು ಕೂಡ ಪತ್ರ ಬರೆದಿದ್ದೇನೆ. ಸಿದ್ದರಾಮಯ್ಯ ಅವರು ಬಂದ ನಂತರ ಮೂವತ್ತಾರು ಪತ್ರಗಳನ್ನು ಬರೆದು, ಡಿ ಸಿ ಆಗಿರ್ತಕ್ಕಂಥ ಜಿಲ್ಲಾಧಿಕಾರಿ ನಿಶೀತ್ ಕುಮಾರ್ ಇವರಿಗೂ ಕೂಡ ಮೂವತ್ತೆರಡು ಪತ್ರಗಳನ್ನು ಬರೆದೇ ಇದ್ದಕ್ಕಾಗಿ ನಮ್ಮ ಬೆಳಗಾವಿ ಡಿ ಸಿ ಅವರನ್ನ ಎತ್ತಂಗಡಿ ಮಾಡಿರ್ತಕ್ಕಂಥ ಒಂದು ಪ್ರಶಂಸೆ ನಮಗಿದೆ. ಯಾಕಂದ್ರೆ ಇವತ್ತಿನ ದಿವಸ ಮುಖ್ಯವಾಗಿ ನಾವು ಇಲ್ಲಿ ರಾಜ್ಯಾಧ್ಯಕ್ಷರ ಒಂದು ಮಾರ್ಗದರ್ಶನದಲ್ಲಿ ನಾವು ಕೆಲವೊಂದು ಅಂಶಗಳನ್ನು ಕಂಡುಬೇಕಾದ್ರೆ ನಿಜವಾದ ಪತ್ರಕರ್ತರು ಏನ್ ಮಾಡಬೇಕು, ಇಂಥ ಪತ್ರಗಳನ್ನು ಕಡೆಗಣಿಸಬೇಕಾದ್ರೆ ಯಾವುದು ಒಂದು ಪರಿಹಾರ ಅಂತಕ್ಕದ್ದನ್ನು ನಾನು ತಿಳ್ಕೊಳ್ಬೇಕಾಗಿದೆ. ಯಾಕಂದ್ರೆ ನೀವು ಪ್ರತಿಯೊಂದು ಕಡೆ ಹೋಗಿ ಡೀಲ್ ಆಗ್ತಾ ಇದೆ. ನನ್ನ ಅನುಭವನ ಹೇಳ್ತಾ ಇದ್ದೇನೆ. ನಾನು ಟೂ ವೀಲರ್ ಮೇಲೆ ಡೈಲಿ ನೂರರಿಂದ ನೂರ ಐವತ್ತು ಕಿಲೋಮೀಟರ್ ನಾನು ಪ್ರವಾಸ ಮಾಡ್ತೇನೆ. ಇವತ್ತಿನ ದಿವಸ ನಾವು ಒಂದು ಇಲ್ಲಿ ಒಂದು ತಪ್ಪಾಗಿದೆ, ಇದನ್ನು ನಮ್ಮ ಪತ್ರಿಕೆಯಲ್ಲಿ ಬರಿಬೇಕು, ಇಲ್ಲ ಇದನ್ನ ನಾನು ನಂದೇ ಒಂದು ಹೇಳ್ಬಿಡ್ತೇನೆ. ಪತ್ರಿಕೆಗಿಂತ ನಾನು ಡೈರೆಕ್ಟ್ ಆಗಿ ರೈಟ್ ಟು ಇನ್ಫಾರ್ಮೇಶನ್ ದಲ್ಲಿ ಬರೆದ ತಕ್ಷಣ ಮಾರನೇ ದಿವಸ ಅದು ಒಬ್ಬ ರಾಜಕೀಯ ವ್ಯಕ್ತಿ ಕಡೆ ಹೋಗ್ತದೆ, ಒಂದು ಪೊಲೀಸ್ ಸ್ಟೇಷನ್ ಹೋಗ್ತದೆ, ಒಬ್ಬ ಲೀಡರ್ ಕಡೆ ಹೋಗ್ತದೆ. ಆ ಲೀಡರ್ ಇಂದ ಫೋನ್ ಬರ್ತದೆ, ಹಲೋ ಶ್ರೀಕಾಂತ್ ಎಲ್ಲಿದೆ, ಏನ್ ಮಾಡಿದೀನಿ, ಯಾಕೆ ಮಾಡಂದ್ರೆ ನೀನು? ಹಾ, ನಾನು ಅದಕ್ಕೆ ಎದುರು ನಿಲ್ಲೋದ್ರಾಗ.